ರಾಘವೇಂದ್ರ ಅವರಿಗೆ ಗೆಲುವಾಗಿದೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ?
ಪ್ರೀತಿ, shivamogga ದಲ್ಲಿ ರಾಘವೇಂದ್ರ ಗೆಲುವಾಗಿದೆ, ಧಾರವಾಡದಲ್ಲಿ ಪ್ರಹ್ಲಾದ್ ಜೋಶಿ ಗೆಲುವಾಗಿದೆ ಹಾಗೂ ಉತ್ತರ ಕನ್ನಡದಲ್ಲಿ ಕಾಗೇರಿ ಅವರ ಗೆಲುವಾಗಿದೆ. ಹಾಗಾಗಿ ಈಗ ಏನು shivamogga ದಲ್ಲೂ ಸಹ BJP ಅಭ್ಯರ್ಥಿ ಬಿ.ವಿ. ರಾಘವೇಂದ್ರ ಅವರು ಗೆಲುವನ್ನ ಪಡೆದಿದ್ದಾರೆ. ಗೀತಾ ಶಿವರಾಜ್ ಕುಮಾರ್ ಅವರ ವಿರುದ್ಧ ಗೀತಾ ಶಿವರಾಜ್ ಕುಮಾರ್ ಅವರು ಬಹಳ ಪ್ರಯತ್ನವನ್ನ ಮಾಡಿದ್ರು ಗೆಲ್ಲಬೇಕು ಅಂತೇಳಿ. ಯಾಕೆಂದ್ರೆ ಈ ಹಿಂದೆ ಅವರು ಜೆಡಿಎಸ್ ಅಭ್ಯರ್ಥಿಯಾಗಿ 2013ರಲ್ಲಿ ಕಣಕ್ಕಿಳಿದಿದ್ರು, 2013-14ರಲ್ಲಿ ಚುನಾವಣೆಯಲ್ಲಿ. ಆದ್ರೆ ಈ ಬಾರಿ ಅವರಿಗೆ ಗೆಲುವು ಸಾಧ್ಯ ಆಗ್ಲಿಲ್ಲ. ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಬಂದ್ರು. ಮಧು ಬಂಗಾರಪ್ಪ ಅವರು ಅವ್ರ ಜೊತೆಗೆ ನಿಂತು ತೀವ್ರವಾಗಿ ಪ್ರಚಾರವನ್ನ ಮಾಡಿದ್ರು. ಶಿವರಾಜ್ ಕುಮಾರ್ ಅವರ ಪತಿ ಸೂಪರ್ ಸ್ಟಾರ್ ಶಿವರಾಜ್ ಕುಮಾರ್ ಗೀತಾ ಶಿವರಾಜ್ ಕುಮಾರ್ ಅವರ ವಿರುದ್ಧ ಪ್ರಚಾರವನ್ನ ಮಾಡಿದ್ರು. ಆದ್ರೆ ಯಾವುದೇ ಪ್ರಚಾರ ಮಾಡಿದ್ರು ಸಹ ಮತದಾರರಲ್ಲಿ ಅದು ಯಾವುದೇ ಬದಲಾವಣೆಯನ್ನ ತರಲಿಲ್ಲ. ಅಂತಿಮವಾಗಿ ಬಿ.ವಿ. ರಾಘವೇಂದ್ರ ಅವರು ಗೆಲುವಿನ ನಗೆಯನ್ನ ಬೀರುತ್ತಾರೆ. shivamogga ಲೋಕಸಭಾ ಕ್ಷೇತ್ರದಲ್ಲಿ ಬಿ.ವಿ. ರಾಘವೇಂದ್ರ ಅವರು ಗೆಲ್ತಾ ಇದ್ದಾರೆ. ಗೀತಾ ಶಿವರಾಜ್ ಕುಮಾರ್ ಹಾಗೂ ಬಿ.ವಿ. ರಾಘವೇಂದ್ರ ಸರಿಸುಮಾರು 2 ಲಕ್ಷ ಮತಗಳ ಅಂತರದಿಂದ ಅವರ ಗೆಲುವು ಆಗ್ತಾ ಇದೆ. ಈಗ ಅಲ್ಲಿ ಕೊನೆಯ ಒಂದು ಸುತ್ತು ಈಗ 11,31,000 ಮತಗಳು ಎಣಿಕೆಯಾದಂತಹ ಸಂದರ್ಭದಲ್ಲಿ 11,31,000 ಮತಗಳು ಎಣಿಕೆಯಾದ ಸಂದರ್ಭದಲ್ಲಿ ಬಿ.ವಿ. ರಾಘವೇಂದ್ರ ಅವರು 6,27,000 ಮತಗಳನ್ನ ಪಡೆದಿದ್ರು. ಅಂದ್ರೆ 1,85,000 ಲೀಡ್ ಇತ್ತು ಆ ಸಂದರ್ಭದಲ್ಲೇನೆ. ಈಗ ಇನ್ನ ಒಂದು 2 ಲಕ್ಷ ಮತಗಳು ಎಣಿಕೆಯಾಗಿದೆ. ಈ ಎಣಿಕೆಯಾದ ನಂತರ ಅವರ ಅಂತರ ಏನಿತ್ತು 2 ಲಕ್ಷ ದಾಟಿದೆ. ಅದು ಬಿ.ವಿ. ರಾಘವೇಂದ್ರ ಅವರಿಗೆ ನಿರೀಕ್ಷೆ ಇತ್ತು, ಅವರು 2,80,000 ಮತಗಳನ್ನ ಪಡಿತೇವೆ ಅಂತೇಳಿ ಬಿ.ವಿ. ರಾಘವೇಂದ್ರ ಹಾಗೂ BJP ನಿರೀಕ್ಷೆ ಆಗಿತ್ತು. ಈಗ ಅವರ ನಿರೀಕ್ಷೆಗೆ ಸರಿಸುಮಾರು ಒಂದು ಹತ್ತಿರದಲ್ಲಿ ಇರುವಂತೆ ಆ ಲೀಡ್ ಬಂದಿದೆ. ಗೀತಾ ಶಿವರಾಜ್ ಕುಮಾರ್ ಅವರು ಸೋಲನ್ನು ಕಂಡಿದ್ದಾರೆ. ಈ ಮೂಲಕ ಈಶ್ವರಪ್ಪನವರು ಸಹ ಒಂದು ದಾಖಲೆಯನ್ನ ಮಾಡಿದ್ದಾರೆ. ಅವರು ಒಟ್ಟು 25,000 ಮತಗಳನ್ನ ಪಡೆದು ಕಾಲು ಸೆಂಚುರಿ ಹೊಡೆದಂತ ಈಶ್ವರಪ್ಪನವರು ಮೂರನೇ ಸ್ಥಾನದಲ್ಲಿದ್ದಾರೆ. shivamogga ಲೋಕಸಭಾ ಕ್ಷೇತ್ರದಲ್ಲಿ ಮೂರನೇ ಸ್ಥಾನವನ್ನು ಪಡೆದು 25,000 ಮತಗಳನ್ನ ಪಡೆದು ಅವರು ಒಂದು ಸಾಧನೆಯನ್ನ ಮಾಡಿದ್ದಾರೆ. ಗೀತಾ ಶಿವರಾಜ್ ಕುಮಾರ್ ಅವರು 4.5 ಲಕ್ಷ ಮತಗಳನ್ನ ಪಡೆದಿದ್ದಾರೆ. ಬಿ.ವಿ. ರಾಘವೇಂದ್ರ 6.25 ಲಕ್ಷ ಮತಗಳನ್ನ ಪಡೆದಿದ್ದಾರೆ. ಈ ಮೂಲಕ shivamogga ಲೋಕಸಭಾ ಕ್ಷೇತ್ರ ಮತ್ತೆ ಬಿ.ವಿ. ರಾಘವೇಂದ್ರ ಅವರಿಗೆ ನಾಲ್ಕನೇ ಬಾರಿ ಮಣೆ ಹಾಕಿದೆ. ಈ ಹಿಂದೆ ಬಂಗಾರಪ್ಪನವರು ಸಮಾಜವಾದಿ ಪಕ್ಷದಿಂದ ಮತ್ತೆ ಕಾಂಗ್ರೆಸ್ ಪಕ್ಷದಿಂದ ಗೆದ್ದ ನಂತರ ಕಾಂಗ್ರೆಸ್ಗೆ ಮತ್ತೆ ಸಿಕ್ಕೇ ಇಲ್ಲ. ಕಾಂಗ್ರೆಸ್ ನಲ್ಲಿ ಗೆದ್ದು ಈ ಕ್ಷೇತ್ರವನ್ನ ಕಾಂಗ್ರೆಸ್ ಕೊಡುವಂತ ಅಭ್ಯರ್ಥಿ ಬರಲೇ ಇಲ್ಲ. ಬಿ.ವಿ. ರಾಘವೇಂದ್ರ ಅವರು shivamogga ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 4ನೇ ಬಾರಿ ಅವರು ಲೋಕಸಭೆಯನ್ನು ಪ್ರವೇಶನ ಮಾಡ್ತಾ ಇದ್ದಾರೆ. 3 ಬಾರಿ ನೇರ ಚುನಾವಣೆ ಅಲ್ಲಿ ಗೆದ್ರೆ 1 ಬಾರಿ ಅವರು ಉಪಚುನಾವಣೆಯಲ್ಲಿ ಗೆದ್ದಿದ್ರು ಹಾಗೂ 1 ಬಾರಿ ಬಿ.ಎಸ್. yadiyurappa ನವರು ಈ shivamogga ಲೋಕಸಭಾ ಕ್ಷೇತ್ರದಿಂದ ಗೆದ್ದಿದ್ರು. ಆಗ 2008ರಿಂದ ಇದುವರೆಗೂ ಸಹ BJP ಭದ್ರಕೋಟೆಯಾಗಿ ಉಳಿದಿದೆ shivamogga ಲೋಕಸಭಾ ಕ್ಷೇತ್ರ. ಈ ಬಾರಿ ಮತ್ತೊಮ್ಮೆ BJP ಭದ್ರಕೋಟೆ ಅನ್ನೋದು ಸಾಬೀತಾಗಿದೆ.
2 ದಶಕಗಳ ಕಾಲ, 20 ವರ್ಷಗಳ ಕಾಲ BJP ಈ ಕ್ಷೇತ್ರವನ್ನ ಗೆದ್ದಂತ ಸಾಧನೆಗೆ ಈ ಒಂದು ಗೆಲುವು ಕಾರಣ ಆಗ್ತಾ ಇದೆ. ಪ್ರೀತಿ.
ಇನ್ನು ದೇಶದ ಒಟ್ಟಾರೆ ಚಿತ್ರಣ ನೋಡೋದಾದ್ರೆ ಇನ್ನು ಯಾವ ಸಮಯಕ್ಕೆ ನಮಗೆ ಒಂದು ಕಂಪ್ಲೀಟ್ ಚಿತ್ರಣ ಸಿಗುತ್ತೆ?
544ರಲ್ಲಿ 543ರಲ್ಲಿ 542 ಸ್ಥಾನಗಳ ಮತ ಎಣಿಕೆ ನಡೀತಾ ಇದೆ. ಇನ್ನು ಒಂದು ಕ್ಷೇತ್ರದ ಫಲಿತಾಂಶ ಹೊರ ಬಂದಿದೆ ಈಗ. ಆದ್ರೆ ಇಲ್ಲಿ NDA 298 ಕ್ಷೇತ್ರಗಳಲ್ಲಿ ಗೆಲುವು ಮತ್ತೆ ಲೀಡ್ ಎರಡು ಸೇರಿ 298ರಲ್ಲಿದೆ. ಇಂಡಿಯಾ ಮೈತ್ರಿಕೂಟ 226ರಲ್ಲಿದೆ. ಹಾಗಾಗಿ NDA ಮೈತ್ರಿಕೂಟ ಬಹಳ ಪ್ರಯಾಸದ ಗೆಲುವನ್ನ ಪಡೆದು 300ನ್ನು ದಾಟ್ಲಿಲ್ಲ, 400 ದಾಟ್ತೀವಿ ಅಂತ ಹೇಳ್ತಾ ಇದ್ರು, 300ನ್ನು ಸಹ ದಾಟ್ಲಿಲ್ಲ. 298 ಸ್ಥಾನಗಳಲ್ಲಿ ಗೆಲುವು ಮತ್ತೆ ಲೀಡ್ ನಲ್ಲಿ ಈಗ ಇದೆ. ಹಾಗಾಗಿ ಮತ್ತೊಮ್ಮೆ NDA ಸರ್ಕಾರ ರಚನೆ ಮಾಡುವ ಸಾಧ್ಯತೆ ಇದೆ. ಆದ್ರೆ ಇಂಡಿಯಾ ಮೈತ್ರಿಕೂಟ NDA ಮೈತ್ರಿಕೂಟದಲ್ಲಿರುವ ಬೇರೆ ಪಕ್ಷಗಳ ಜೊತೆ ಮಾತುಕತೆಯನ್ನ ನಡೆಸ್ತಾ ಇದೆ, ತೆಲುಗು ದೇಶಂ ಮತ್ತೆ ಜನತಾದಳ ಯುನೈಟೆಡ್ JDU ಮತ್ತೆ ಇವರಿಗೆ. ಆದ್ರೆ ಅವರು ಚುನಾವಣಾ ಪೂರ್ವ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಚಂದ್ರಬಾಬು ನಾಯ್ಡು ಅವರು ಈಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು NDA ಜೊತೆಗೆ ಇರ್ತೀವಿ, ಅದನ್ನ ಬಿಟ್ಟು ಬೇರೆ ಕಡೆ ಹೋಗೋದಿಲ್ಲ ಅಂತೇಳಿ. ಹಾಗಾಗಿ ತೆಲುಗು ದೇಶಂ NDA ನಲ್ಲೇ ಇರುತ್ತೆ. ಅಲ್ಲಿ ಜಗನ್ ಅವರ ಫೇಲ್ಯೂರ್ ಏನಿದೆ, ಜಗನ್ ಅವರ ಸೋಲ್ ಏನಿದೆ, ಅದು BJPಗೆ ಪಾಸಿಟಿವ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಜಗನ್ ಅವರು ಮತ್ತೆ ಗೆಲ್ಲುವಂತ ಆಡಳಿತವನ್ನ ನೀಡಿದ್ರೆ, ಮತ್ತೆ ಗೆದ್ದಿದ್ರೆ, ಅಥವಾ ಈ ಬಾರಿ ಅವರು ಮತ್ತೆ ಅಧಿಕಾರನ ಮಾಡುವಂತಾಗಿದ್ರೆ BJPಗೆ ಬಹಳ ದೊಡ್ಡ ಪೆಟ್ಟಾಗ್ತಾ ಇತ್ತು. ಯಾಕಂದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಲೀಡ್ ಮತ್ತೆ ಗೆಲ್ಲಲು ಸಾಧ್ಯ ಆಗ್ತಿರೋದು ಕೇವಲ 242 ಕ್ಷೇತ್ರಗಳಲ್ಲಿ ಮಾತ್ರ. 242 ಮಾತ್ರ, ಸ್ವತಂತ್ರವಾಗಿ BJP ಅಧಿಕಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ NDA ಮೈತ್ರಿಕೂಟಕ್ಕೆ ದೊಡ್ಡ ಪಾಲನ್ನು ಕೊಡ್ತಾ ಇರೋದು ತೆಲುಗು ದೇಶ ಮತ್ತು ಜನತಾದಳ ಈ ಎರಡು ಪಕ್ಷಗಳೇ ಒಟ್ಟು 31 ಸ್ಥಾನಗಳನ್ನ NDA ಮೈತ್ರಿಕೂಟಕ್ಕೆ ಕೊಡ್ತಾ ಇದೆ. ಹಾಗಾಗಿ ತೆಲುಗು ದೇಶಂ ಆಂಧ್ರ ಪ್ರದೇಶದಲ್ಲಿ ಜಗನ್ ಅವರ ಸರ್ಕಾರದ ಸಮಸ್ಯೆಗಳೇನಿದೆ ಅದು ಕಾಂಗ್ರೆಸ್ ಮೈತ್ರಿಕೂಟಕ್ಕೆ, ಇಂಡಿಯಾ ಮೈತ್ರಿಕೂಟಕ್ಕೆ ಸಮಸ್ಯೆ ಆಗಿದೆ ಮತ್ತು BJPಗೆ ಪಾಸಿಟಿವ್ ಆಗಿದೆ ಅನ್ಬೋದು. ಇನ್ನ ಜನತಾದಳ ಯುನೈಟೆಡ್ ನಿತೀಶ್ ಅವರ ಸರ್ಕಾರ ಬಿಹಾರದಲ್ಲಿ ಆಡಳಿತವನ್ನ ಮಾಡ್ತಾ ಇತ್ತು. ಆದ್ರೆ ಯಾವ ಕಾರಣಕ್ಕೂ ಯಾವ ರೀತಿಯ ಏನೋ ಮಾನ್ಯತೆ ವಿಷಯಕ್ಕೋ ಅಧಿಕಾರದ ವಿಷಯಕ್ಕೋ ಯಾವುದಕ್ಕೋ ಅಲ್ಲಿ ಅವರು NDA ಮೈತ್ರಿಕೂಟ, ಇಂಡಿಯಾ ಮೈತ್ರಿಕೂಟವನ್ನ ಬಿಟ್ಟು NDA ಮೈತ್ರಿಕೂಟಕ್ಕೆ ಹೋದ್ರು. ನಿತೀಶ್ ಅವ್ರೇನಾದ್ರೂ ಇಂಡಿಯಾ ಮೈತ್ರಿಕೂಟದಲ್ಲೇ ಇದ್ದಿದ್ರೆ ಅದು ಬಹಳ ಒಂದು ದೊಡ್ಡ ಪಾಸಿಟಿವ್ ಅಂಶ ಆಗಿರ್ತಾ ಇತ್ತು. ಯಾಕಂದ್ರೆ ಈಗ 226 ಕ್ಷೇತ್ರದಲ್ಲಿ ಇಂಡಿಯಾ ಮೈತ್ರಿಕೂಟ ಗೆಲ್ತಾ ಇದೆ. ಇಂಡಿಯಾ ಮೈತ್ರಿಕೂಟದಲ್ಲೇ ಇದ್ದಿದ್ರೆ ಸರಿಸುಮಾರು ಇನ್ನೊಂದು 15-20 ಸ್ಥಾನಗಳು ಸೇರ್ತಾ ಇತ್ತು, ಇನ್ನು 246 ಸ್ಥಾನಗಳಾಗ್ತಾ ಇತ್ತು, BJPಗೆ ಅದು ಪೆಟ್ಟಾಗ್ತಾ ಇತ್ತು. ಆದ್ರೆ ನಿತೀಶ್ ಅವರು ಕೊನೆಯ ಕ್ಷಣದಲ್ಲಿ ಚುನಾವಣೆ ಕೆಲವೇ ತಿಂಗಳು ಇರುವಂತೆ ಅವರ ಪಕ್ಷವನ್ನ ಬಿಟ್ಟು, ಅಂದ್ರೆ NDA ಮೈತ್ರಿಕೂಟವನ್ನ ಬಿಟ್ಟು NDA ಮೈತ್ರಿಕೂಟಕ್ಕೆ ಹೋದ್ರು. ಈಗ ಅದು BJPಗೆ ದೊಡ್ಡ ಪಾಸಿಟಿವ್ ಆಗಿದೆ. ಅಲ್ಲಿ 15 ಸ್ಥಾನಗಳಲ್ಲಿ ಗೆಲುವನ್ನ ಪಡಿತಾ ಇದೆ. ಇದನ್ನ ಹೊರತುಪಡಿಸಿ NDA ಮೈತ್ರಿಕೂಟದ ಯಾವ ಪಕ್ಷಗಳು ಸಹ ಗಮನಾರ್ಹವಾದಂತ ಸಾಧನೆಯನ್ನ ಮಾಡಿಲ್ಲ. ಈಗ ಭಾರತೀಯ ಜನತಾ ಪಕ್ಷ 242 ಪ್ಲಸ್ ಈ ಎರಡು ಪಕ್ಷಗಳು 31 ಅಂತಂದ್ರೆ ನಾನು 73, ಇವೆರಡು 273 ಕ್ಷೇತ್ರಗಳನ್ನ ಈ ಮೂರು ಪಕ್ಷಗಳೇ ಗೆದ್ದಂತಾಗುತ್ತೆ. BJP 242, Telugu Desam 16 ಮತ್ತೆ ಜನತಾದಳ 15. ಈ ಮೂರು ಪಕ್ಷಗಳೇ ಮ್ಯಾಜಿಕ್ ನಂಬರ್ ಅನ್ನ ತಲುಪುತ್ತೆ. ಇನ್ನುಳಿದ 15, 10-15 ಸ್ಥಾನಗಳನ್ನ ಬೇರೆ ಪಕ್ಷಗಳು ಹಂಚಿಕೊಂಡಿದ್ದಾವೆ. ಹಾಗಾಗಿ BJP ನೇತೃತ್ವದ NDA ಏನಿದೆ ಮತ್ತೆ ಅಧಿಕಾರವನ್ನು ಮಾಡುವ ಎಲ್ಲಾ ಸಾಧ್ಯತೆಗಳು ಕಾಣ್ತಾ ಇದೆ. ಅಂತಿಮ ಕ್ಷಣದ ಪವಾಡಗಳನ್ನ, ಅಂತಿಮ ಕ್ಷಣದ ಬದಲಾವಣೆಯನ್ನು ಹೊರತುಪಡಿಸಿ BJP ಅಧಿಕಾರಕ್ಕೆ ಬರೋ ಸಾಧ್ಯತೆ ಇದೆ ಪ್ರೀತಿ.
ಇನ್ನ.